ಸ್ಮರಣೆಯ ಬಗ್ಗೆ ಮಾತು ಬಂತು. ಎಷ್ಟರವರೆಗೆ ಮನುಷ್ಯ ಏನೆಲ್ಲ ಚರ್ಚೆ ಮಾಡಿ ವಿಷಯ ಪದಾರ್ಥಗಳ ಒಳಗೆ ಹೊಕ್ಕೋದಕ್ಕೆ ಬೇಕಾದ ತನ್ನ ಚರ್ಚೆಯನ್ನು ಮಾಡ್ತಾ ಹೋಗ್ತಾನೋ ಅಷ್ಟೇ ವಿಷಯವನ್ನು ಅವನು ಸಾತ್ವಿಕತೆಯ ವಿಷಯದಲ್ಲಿ ಮಾತಾಡಿದ್ದ ಅಂದ್ರೆ ತನಗೆ ಸದಾ ಒಳಗಿನಿಂದ ಪ್ರೇರಣೆ ನೀಡುವಂತಹ ಮಹಾಚೇತನದ ಬಗ್ಗೆ ಜಿಜ್ಞಾಸೆ ವ್ಯಕ್ತಪಡಿಸಿದ್ದ ಅಂದ್ರೆ ಇಷ್ಟೊತ್ತಿಗೆ ಉದ್ಧಾರ ಆಗಿ ಬಿಡ್ತಿದ್ದ ಅನ್ನೋದನ್ನೇ ಹೇಳಿದ್ರು. ಮುಂದೆ ಮತ್ತೊಂದು ಸಂಗತಿಯನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಜ್ಞಾತ್ವಾ ವಿಪ್ರೈ ಸ್ಥಿತಿಂ ಸಮ್ಯಕ್ ದೈವಜ್ಞೈಃ ಸಮುದೀರಿತಾಂ ಕರ್ತವ್ಯ ಉಪವಾಸಸ್ತು ಯನ್ಯಥಾ ನರಕಂ ವ್ರಜೇತ್. ಇದು ಮುಂದೆ ಉಪವಾಸದ ಮಹಿಮೆಯನ್ನ ಹೇಳುವ ಸುಮಾರು 50 ಶ್ಲೋಕಗಳ ತನಕ ಕೆಲವೊಂದು ಅಂಶಗಳು ಸ್ವಲ್ಪ ಮರು ಉಪಯೋಗಗೊಂಡ್ರೂ ಕೂಡ ಮತ್ತೆ ಮತ್ತೆ ರಿಪೀಟ್ ಆದಾಗ ಅನ್ಸಿದ್ರು ಕೂಡ ಅದು ಅಭ್ಯಾಸದ ದೃಷ್ಟಿಯಿಂದ ಬಂದ ಸಂಗತಿ ಅಂತ ಗೊತ್ತಾಗುತ್ತೆ. ಈ ಪದ್ಯದಲ್ಲಿ ಅವರು ಹೇಳಲಿಕ್ಕೆ ಹೊರಟದ್ದು ಜ್ಞಾತ್ವಾ ವಿಪ್ರೈಹಿ ತಿಥಿಂ ಸಮ್ಯಕ್ ದೈವಜ್ಞೈಹಿ ಸಮುದೀರಿತಾಂ. ದೈವಜ್ಞರು ಅಂತಂದ್ರೆ ಜ್ಯೋತಿಷ್ಕರು ಅಂತ ಅರ್ಥ. ದೈವ ಅಂತ ಅನ್ನುವ ಶಬ್ದ ಜ್ಯೋತಿಷ್ಯದ ಬಗ್ಗೆ ತಿಳಿಸುವಂಥದ್ದು ಅಂತ ಅರ್ಥ. ಅಂದ್ರೆ ದೇವ ಸಂಬಂಧಿ, ದೇವತಾ ಸಂಬಂಧಿ, ಆಕಾಶದಲ್ಲಿರುವ ಕಾಯಗಳು ಅದು ಕೇವಲ ಬೆಳಕಿನ ತುಂಡುಗಳಲ್ಲ, ಅದು ನಮ್ಮ ಮೇಲೆ ಪ್ರಭಾವ ಬೀರುವಂತಹ ಆಧ್ಯಾತ್ಮಿಕ ಶಕ್ತಿಗಳು. ಆದ್ರಿಂದಾಗಿ ಅದನ್ನ ದೈವ ಅಂತ ಕರೆದ್ರು. ಅದರ ಎಚ್ಚರಿಕೆಯನ್ನ ಕೊಡ್ತಾರೆ. ವಿಪ್ರೈಹಿ ದೈವಜ್ಞೈಹಿ ತಿಥಿಂ ಸಮ್ಯಕ್ ಜ್ಞಾತ್ವಾ ಸಮುದೀರಿತಾಂ ತಿಥಿಂ ಉಪಯುಜ್ಯ ಉಪವಾಸ ಕರ್ತವ್ಯ. ಅದು ಯಾವುದು ಅಂತ ತಿಥಿ ಮತ್ತೆ ಮುಂದೆ ಗೊತ್ತಾಗುತ್ತೆ. ಇಲ್ಲಿ ಅದು ಪ್ರಸಂಗವಶಾತ್ ಸರಿಯಾಗಿ ತಿಥಿಯನ್ನು ತಿಳಿಬೇಕು ಅನ್ನುವ ಅಂಶಕ್ಕೋಸ್ಕರ ಈ ಮಾತು ಬಂತು. ದಿನವೂ ಕೂಡ ನಮ್ಮ ಈ ದಿನ ಏನು ಅಂದ್ರೆ, ನಾವು ಯಾವಾಗ ಒಂದು ಕೆಲಸದ ಚಟುವಟಿಕೆಯಲ್ಲಿ ಇರ್ಬೇಕಾದ್ರೆ, ಆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಆ ದೇಶ, ಆ ಕಾಲ ಮತ್ತು ನಾನು, ಇದು ಮೂರೂ ಕೂಡ ಸೇರಿದ್ರೆ ಮಾತ್ರ ಆ ಕ್ರಿಯೆ ಅನ್ನೋದು ನಮಗೆ. ಇದು ಕೇವಲ ಈಗ ಸದ್ಯ ಉಪವಾಸದ ಬಗ್ಗೆ ಮಾತ್ರ ಅಲ್ಲ, ಇದು ಕಾಮನ್ ವಿಷಯ. ಯಾವುದೇ ಕೆಲಸದಲ್ಲಿ ಯಶಸ್ವಿತನವನ್ನು ಸಂಪಾದಿಸಬೇಕಾದ್ರೆ ನಾನು ಆ ಕೆಲಸದ, ನನಗೆ ಸಂಬಂಧಪಟ್ಟ ಕೆಲಸದ ಪ್ರತಿ ಆಯಾಮವನ್ನು ಕೂಡ ನಾನು ಗುರುತಿಟ್ಕೊಂಡು ಮಾಡಬೇಕು. ಅವರದಕ್ಕೆ ಋತ್ವಿಜ್ ಅದು ಸೂತರು ಹೇಳಿದ ಮಾತು. ಋತ್ವಿಜರಿಗೆ ಬಹಳ ಮುಖ್ಯವಾಗಿ, ಉಳಿದವರಿಗೆ ಇನ್ನೊಬ್ರು ಹೇಳಿಯೇ ಗೊತ್ತಾಗ್ಬೇಕು. ಪಾಪ ಅವರಿಗೆ ಎಲ್ಲವೂ ಲೆಕ್ಕ ಮಾಡಿ ತಿಳ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಅವರು ಹೇಳುದು, ಗಣಿತವನ್ನ ಬಲ್ಲವರ ಸಂಬಂಧದಲ್ಲಿ ನಾವು ಯಾವಾಗ್ಲೂ ಈಗ ಒಂದು ಲೆಕ್ಕ ಪುಸ್ತಕ ತರ ಒಂದು ಪಂಚಾಂಗ ಸಿಗುತ್ತೆ, ಅದನ್ನ ನೋಡ್ಕೊಂಡು ಮಾಡ್ತಾರೆ. ಆದ್ರೆ ಅದರಲ್ಲೂ ಕೆಲವೊಂದು ಸರ್ತಿ ಸುಮ್ಮನೆ ಲೆಕ್ಕಾಚಾರದಲ್ಲಿ ಹಾಕಿರ್ತಾರೆ, ಆದ್ರೆ ಬೇರೆ ಯಾವುದೋ ಒಂದು ಲೆಕ್ಕದಿಂದ ಅದಕ್ಕೆ ಸರಿ ಹೋಗುದಿಲ್ಲ, ಅಥವಾ ಇನ್ನೊಂದೇನೋ ತೊಂದರೆ ಬರುತ್ತೆ, ಗ್ರಹಣ ಒಂದು ಅಡ್ಡ ಬರುತ್ತೆ, ಅಥವಾ ಇನ್ನೇನೋ ಒಂದು ಕಿರಿಕಿರಿ ಆಗುತ್ತೆ. ಅಂತ ಸಂದರ್ಭದಲ್ಲಿ ಹೇಗೆ ಅನ್ನುವ ಜಿಜ್ಞಾಸೆ ಪ್ರತಿ ಸಲವೂ ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಹಾಗಾಗಿ ಗಣಿತವನ್ನು ಯಾರು ಚೆನ್ನಾಗಿ ತಿಳಿದಿದ್ದಾರೋ ಅವರಿಂದ ಸರಿಯಾಗಿ ತಿಥಿಯನ್ನ ತಿಳಿದು ಉಪವಾಸ ಮಾಡಬೇಕು. ಅನ್ಯಥಾ ಉಪವಾಸ ಮಾಡದೇ ಇದ್ರೆ ಬಿಡಿ, ಅವರಿಗೆ ಲಾಸು, ಪುಣ್ಯನೂ ಬರಲ್ಲ. ಮಾಡಬೇಕಾದ ಜವಾಬ್ದಾರಿ ಇದ್ದವರಾಗಿದ್ರೆ ದೋಷ ಬರುತ್ತೆ. ಕಷ್ಟಪಟ್ಟು ದಿನಗೂಲಿ ಮಾಡುವವರಿಗೆ, ಮೈ ದುಡಿದು ರಟ್ಟೆ ಹಿಡಿದು ಕೆಲಸ ಮಾಡುವವರಿಗೆ ನಾವು ಈ ಕ್ರಮದಲ್ಲಿ ಹೇಳಿದ್ರೆ ಅವ್ರು ಕಂಗಾಲಾಗ್ಬಿಡ್ತಾರೆ. ಅವರಾಗಿ ಮಾಡ್ತೇನೆ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸಿದ್ರೆ ಅದು ಬೇರೆ ಪ್ರಶ್ನೆ. ಆದ್ರೆ ಮುಖ್ಯವಾಗಿ ಸಾಧನೆಯ ದಾರಿಯಲ್ಲಿ ತಾನು ಬರಬೇಕು ಅಂತ ಬಯಸುವವನಿಗೆ ಎಲ್ಲರಿಗೂ ಇಲ್ಲಿ ಆಪ್ಷನ್ ಇದೆ. ಯಾರು ಮಾಡ್ಬೇಕು ಅನ್ನೋ ಪ್ರಶ್ನೆ ಬಂದಾಗ ಮತ್ತೆ ಮುಂದೆ ಉತ್ತರ ಇದೆ. ಇದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇಂಥವ್ರು ಮಾಡ್ಬೇಕು, ಇಂಥವ್ರು ಮಾಡಬಾರ್ದು. ಮಾಡ್ಬೇಕು ಅನ್ನೋ ಮನಸ್ಸಿರುವುದೊಂದೇ ಅದಕ್ಕೆ ಅಧಿಕಾರ. ಆದ್ರೆ ಮಾಡೋ ಮುಂಚೆ ಯಾವಾಗ ಮಾಡ್ಬೇಕು ಅಂತ ತಿಳಿದು ಮಾಡ್ಬೇಕಲ್ಲ. ಅಯ್ಯೋ ಮಾಡ್ಲಿಕ್ಕೆ ಹೇಳ್ಬಿಟ್ಟಿದ್ದಾರೆ, ಮಾಡ್ಬಿಡೋಣ, ನಿನ್ನೆ ಆದ್ರೆ ಇವತ್ತಾದ್ರೇನು, ಯಾವತ್ತೋ ಒಂದ್ ದಿವ್ಸ ಮಾಡಿ ಮುಗಿಸಿದ್ರೆ ಆಯ್ತು ಅಂತ ಕೆಲವೊಂದ್ಸಲ ನಮ್ಗೆ ಅದರ ಬಗ್ಗೆ ಒಂದು ಔದಾಸೀನ್ಯ ಇರುತ್ತೆ, ಜಿಹಾಸೆ ಇರುತ್ತೆ. ಇದು ಆಚಾರ್ಯರು ಅನೇಕ ಪುರಾಣಗಳಿಂದ ತೆಗೆದುಕೊಟ್ಟ ಮಾತು. ಆದಷ್ಟು ತಿಳಿಯುವ ಪ್ರಯತ್ನ ಮಾಡಬೇಕು. ಅವ್ರಿಗೆ ಬೇಸರ ಆದ್ರೂ ತೊಂದರೆ ಇಲ್ಲ ಕೇಳೋರ ಹತ್ರ. ಏನ್ ಎಷ್ಟ್ ಸಲ ಕೇಳ್ತಾರಪ್ಪ ಇವರು ಅಂತ. ನಮ್ಗೆ ಆ ವ್ರತ ಅನ್ನೋದು ಶುದ್ಧವಾಗಿ ಆಗ್ಬೇಕು ಅನ್ನೋ ಕಾಳಜಿ ಮಾತ್ರ ಅಲ್ಲಿ ಇದ್ದದ್ದಾದ್ರಿಂದ ಅವ್ರು ಏನೇ ಬೈಕೊಂಡ್ರು ಅದರಿಂದ ನಮಗೆ ತೊಂದರೆ ಆಗಲ್ಲ. ಯಾಕಂದ್ರೆ ನಮ್ಮ ಉದ್ದೇಶ ಇರುವುದು ಶುದ್ಧವಾದ ತಿಥಿಯಂದು ಉಪವಾಸ ಇದ್ದು ಭಗವಂತನ ನಿರೀಕ್ಷೆಯ ಕಾವಲನ್ನ ನಾವು ಕಾಯುವುದು ಅಂತ ಅರ್ಥ.
ದೇವರ ದರ್ಶನಕ್ಕಾಗಿ ನಾವು ಈ ಅತ್ಯಂತ ಪ್ರಿಯವಾದ ದೇಹದ ಅಗತ್ಯವೆನಿಸಿದ ಆಹಾರವನ್ನು ತೊರೆದು ಅವನಿಗೋಸ್ಕರ ಈ ಪ್ರಾಪಂಚಿಕ ಸುಖಗಳನ್ನು ಬಿಡ್ತೇನೆ, ಅವನು ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ಅವರು ನನಗೆ ಸಿಗಬೇಕು, ನಾನು ಅವರ ಜೊತೆಗೆ ಸೇರಬೇಕು ಅನ್ನುವ ಒಂದು ಅತ್ಯಂತ ಅದಮ್ಯವಾದ ವಿಶ್ವಾಸಕ್ಕಾಗಿ ಕೆಲವೊಮ್ಮೆ ಕಾಮ್ಯವಾಗಿ ಮಾಡುವುದಿದೆ, ಇಲ್ಲ ಅಂತಿಲ್ಲ. ಏನೋ ಒಂದು ಸಿದ್ಧಿ ಆಗ್ಬೇಕು, ಏನೋ ಒಂದು ಕೆಲಸ ಸಿಗಬೇಕು, ಏನೋ ಮಕ್ಕಳಲ್ಲಿ ಹೆಚ್ಚಿನ ಅಧ್ಯಯನದ ಕಾರ್ಯ ಸಾಗಬೇಕು ಅನ್ನುವ ಅನೇಕ ರೀತಿಯ ಕಾಮ್ಯ ಕರ್ಮಗಳನ್ನು ಕೂಡ ಈ ಉಪವಾಸದ ಮೂಲಕ ಮಾಡುವುದಿದೆ. ಬಹಳ ಜನ ಮಾಡ್ತಾರೆ. ಒಪ್ಪತ್ತು ಅಂತ ಮಾಡ್ತಾರೆ, ಗುರುವಾರ ಅಂತ ಮಾಡ್ತಾರೆ, ಸೋಮವಾರ ಅಂತ ಮಾಡ್ತಾರೆ, ಶನಿವಾರ ಅಂತ ಮಾಡ್ತಾರೆ, ಸಂಕಷ್ಟ ಅಂತ ಮಾಡ್ತಾರೆ. ಅದು ಸಂಕಷ್ಟ ಅಂತ ಹೇಳಬಾರ್ದು, ಸಂಕಷ್ಟ ಹರ ಅಂತ ಹೇಳ್ಬೇಕು. ನಾವು ಮನೆಯಲ್ಲಿ ಸಂಕಷ್ಟ ಮಾಡ್ತೀವಿ ಅಂದ್ರೆ ಸಂಕಷ್ಟನೇ ಬರುತ್ತೆ. ಅದು ಸಂಕಷ್ಟ ಕಳೆಯುವಂಥದ್ದು ಅನ್ನೋ ಅರ್ಥದಲ್ಲಿ ಇರುವಂಥದ್ದು. ಅದು ಬಿಟ್ರೆ ಇದೆಲ್ಲದಕ್ಕೂ ನೀವೇನೇ ಮಾಡಿ, ಎಷ್ಟೇ ದೊಡ್ಡ ವ್ರತ ಮಾಡಿ, ಮುಂದೆ ಇದರ ಬಗ್ಗೆ ಮಾತು ಬರುತ್ತೆ, ಎಲ್ಲ ವ್ರತಗಳು ಕೂಡ ಏಕಾದಶಿಯೇ ಹಿಂದೆ ಅಂತ. ಏಕಾದಶಿ ವ್ರತ ಮಾಡದೆ ಉಳಿದದ್ದು 100 ಉಪವಾಸ ಮಾಡಿದ್ರು ಕೂಡ ಆ ಉಪವಾಸಕ್ಕೆ ತೂಕ ಬರುವುದೇ ಇಲ್ಲ. ಬೇರೆ ಅಗತ್ಯ ಇದ್ದದ್ ಮಾಡ್ಲಿಕ್ಕಾದ್ರೆ ಸರಿ, ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರು ಉಪವಾಸದಲ್ಲಿ ಏಕಾದಶಿಯನ್ನು ತಪ್ಪದೆ ಯಾರು ನಡೆಸ್ತಾನೆ, ಬೇರೆ ಎಲ್ಲ ವ್ರತಗಳಲ್ಲೂ ಕೂಡ ದೇಹ ದಂಡನೆಯಿಂದ ಆಗುವ ದೋಷಗಳೇನಿದೆ ಅದು ಪರಿಹಾರ ಆಗತ್ತೆ. ಅಷ್ಟು ಶಕ್ತಿ ಏಕಾದಶಿ ಉಪವಾಸಕ್ಕಿದೆ. ಅದು ಕೇವಲ ದೈಹಿಕವಾದ ಒಂದು ಕ್ರಿಯೆ ಮಾತ್ರ ಅಲ್ಲ, ತಾಂತ್ರಿಕವಾಗಿಯೂ ಆ ದಿನದ ಸೂರ್ಯಚಂದ್ರರ ಗತಿ ಇತ್ಯಾದಿಗಳನ್ನು ನೋಡಿಕೊಂಡು ಅವರು ಅವತ್ತು ಉಪವಾಸ ಇರಿ, ಅದು ದೇಹಕ್ಕೆ ಯಾವುದೇ ಬಾಧಕ ಆಗುವುದಿಲ್ಲ ಅಂತ ಹೇಳುವುದರ ಉಲ್ಲೇಖವೂ ಬರುತ್ತೆ. ಈ ಹಿನ್ನೆಲೆಯಲ್ಲಿ ಸರಿಯಾಗಿ ತಿಥಿಯನ್ನು ತಿಳಿದು ಉಪವಾಸವನ್ನು ಮಾಡಿದರೆ ಪುಣ್ಯ ಅನ್ನೋದು, ಅದು ಪುಣ್ಯ ಅನ್ನೋದರ ಜೊತೆಗೆ ದೈಹಿಕವಾದ ಸ್ಥಿತಿಯಲ್ಲೂ ಕೂಡ ರಕ್ಷಣೆ ನಮಗೆ ಸಿಗುತ್ತೆ. ಉಪವಾಸದ ಬಗ್ಗಂತೂ ಇವತ್ತು ತುಂಬಾ ರಿಸರ್ಚ್ಗಳಾಗ್ತಾ ಇವೆ. ಅದರಿಂದಾಗಿ ಋಷಿಗಳು ಅಷ್ಟು ದೀರ್ಘಕಾಲ ಬಾಳ್ತಾ ಇದ್ರು. ಅದರಿಂದಾಗಿ ನಮ್ಮ ಬದುಕಿಗೆ ಈ ಯಾವುದೇ ವಸ್ತು ಸಿಕ್ಕಿದ್ರೂ ಸಿಗದೇ ಇದ್ರು, ತನಗೆ ಗೊತ್ತಾದ್ರೂ ಗೊತ್ತಾಗದೇ ಇದ್ರು, ಅದರಿಂದ ಯಾರಿಗೂ ಹಾನಿ ಮಾಡುವಂತಹ ಪ್ರಸಂಗ ಬರ್ತಿರ್ಲಿಲ್ಲ. ಸರಿ, ಒಟ್ಟಂತೂ ಏನಾಯ್ತು, ತಿಥಿಯನ್ನು ಚೆನ್ನಾಗಿ ತಿಳಿದು ಕರ್ತವ್ಯ ನಿರ್ವಹಿಸಬೇಕು ಅಂತ ಹೇಳಿದ ಹಾಗಾಯ್ತು. ಇನ್ನೊಮ್ಮೆ ಓದಿ ಬಿಡ್ತೇನೆ. ಜ್ಞಾತ್ವಾ ವಿಪ್ರಾಹ, ವಿಪ್ರಾಹ ಅಂತ ಅದು ಸಂಬೋಧನೆ. ವಿಪ್ರಾಹ ಅನ್ನೋ ಶಬ್ದದ ಅರ್ಥ ವಿಂಪ್ರಾಂತೀತಿ ವಿಪ್ರಾಹ, ವಿಶಿಷ್ಟವಾದದನ್ನ, ವಿಲಕ್ಷಣವಾದದನ್ನ ನಿರಂತರ ಹುಡುಕಾಟ ನಡೆಸ್ತಾ ಇರ್ತಾರೆ ಯಾರು? ತೇ ವಿಪ್ರಾಹ. ಒಯಲೆ ವಿಪ್ರರೇ, ಗಣಿತವನ್ನ ಬಲ್ಲವರು ನುಡಿದ ಸರಿಯಾದ ತಿಥಿಯಂದೇ ಅದನ್ನು ಸರಿಯಾಗಿ ತಿಳ್ಕೊಂಡೇ ಉಪವಾಸ ಮಾಡಬೇಕು. ಇಲ್ದಿದ್ರೆ ತೊಂದರೆ ಆಗುತ್ತೆ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೋಗಿ ಎಡವಟ್ಟು ಮಾಡಿಕೊಂಡ ಅನ್ನುವುದಕ್ಕೆ ಇದೇ ಎಲ್ಲ ಉದಾಹರಣೆ. ಇದರ ಇತಿಹಾಸ ಎಲ್ಲ ಬೇಕಾದಷ್ಟು ಪುರಾಣಗಳಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇವತ್ತು ಈ ಕೃಷ್ಣ.